ಸಮಿತಿ ಫೋರ್ ಈಗ ನಾವು ಧಾರವಾಡ ನಗರದ ಬಸಪ್ಪ ಚೌಕರಿಗೆ ಒಂದು ದರ್ಗಾಕಿಯಲ್ಲಿ ನಾವು ಭೇಟಿ ಇದ್ದೀವಿ ಈ ದರ್ಗಾವು ಐದುನೂರು ವರ್ಷ ಹಳೆಯ ದರ್ಗಾವಾಗಿದ್ದು ಈ ದರ್ಗಾ ಹೆಸರು ಸರ್ಗಿರೋ ಸೈಯದರ್ ಅಹಮದ್ ಉಲ್ಲಾಲಿ ಅವರ ಈ ದರ್ಗಾ ಪ್ರತಿ ವರ್ಷದಂತೆ ಮೊಹರಮಿನ ಆರನೇ ದಿನ ಸಂದನ ಕಾರ್ಯಕ್ರಮ ನಡೆಯುತ್ತದೆ ಹಾಗೂ ಏಳನೇ ದಿನ ಉರುಸನ್ನು ಕಾರ್ಯಕ್ರಮ ನಡೀತದೆ ಇವತ್ತು ಇವತ್ತು ಸಂಜೆ ಇಲ್ಲಿ ಉರುಸು ಕಾರ್ಯಕ್ರಮ ನಡೀತಾ ಇದೆ ಬನ್ನಿ ದರ್ಗಾ ಏನಿದೆ ಒಳಗಡೆ ಯಾವ ತರ ಇದೆ ಅಲ್ಲಿ ಏನೇ ನಡೀತಾ ಇದೆ ವೀಕ್ಷಕರೇ ತಾವಿ ನೋಡ್ತಾ ಇದ್ರಿ ಈ ದರಗವು ಐದುನೂರು ವರ್ಷದ ಹಳೆಯ ದರ್ಗವಾಗಿದ್ದು ಇದು ಧಾರವಾಡದ ಹೃದಯ ಭಾಗದಲ್ಲಿರುವ ಜಕಣಿಬಾವಿ ಹಾಗೂ ಬಸಪ್ಪ ಚೌಕಿನ ಮುಂಭಾಗದಲ್ಲಿ ಈ ದರ್ಗಾ ಇದೆ ಈ ದರ್ಗಾ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಲ್ಲೇ ನಮ್ಮ ಗುರುಗಳಿದ್ದಾರೆ ಅವರು ಅವ್ರ ಬಗ್ಗೆ ಅವ್ರು ಕೇಳ್ಕೊಂಡು ಈ ಮಾಹಿತಿ ಏನಿದೆ ಅನ್ನೋ ಸಂಪೂರ್ಣ ಮಾಹಿತಿ ಕೊಡ್ತೀವಿ ನಿಮ್ಗೆ ಇನ್ನು ನೋಡಿ ಈ ದರ್ಗಾ ತಾವು ನೋಡಬಹುದು ಎಷ್ಟು ಬೆಲೆ ಇದೆ ತಾವು ನೋಡಬಹುದು Terima kasih telah menonton. जादर को पीरा जादर को कोचिंग में भी है तो भी जब है तो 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 ನಾನು ವಂದನೆ ಕೃತಜ್ಞಮಕ ಆಗಲಿ ಅಂತ ಹೇಳೋಣ ನಾನು ಮಾತಾಡ್ತಾನ ಅದರ ರೀತಿಯೆ ನಿಮ್ಮ ಗಂಡು ಅಪ್ಪ ಜೊತೆ ಸೊಕೆ ಜೊತೆ ಕೆಲಸ ಮಾಡ್ತೀವಿ ತೆರೆಕಂತಾ ಹೊಡಾಡ್ಕೊಂಡು ಹೋಗಬೇಕು ಅದೇ ರೀತಿಯಲ್ಲಿ ಈಗ ನಮ್ಮ ತಗೊಳ್ಳ ತೇಸ ಆದಂತ ಹೊರಗ ಸುಳ್ಳು ಇಲ್ಲಿಿದ್ದಾರೆ

ಡಿಸ್ಪರ್ಶಿ ಬದ್ ಏನು ಹೋಗಿಲಾಯಿರಬೇಕು ಇಪ್ಪತ್ತು ವರ್ಷದ ಒಂದು ಸ್ಥಾನ ನಾನು ಸಿಕ್ಕಿದೆ ಇದರಿಗಿಂತ ನಾನು ಹಿಂದೂ ಇವತ್ತು ನೋಡಿ ಎಂತ ವಿಚಿತ್ರತೆ ದಿವಸ ಇಂತ ಮಳೆ ಬರ್ತಾ ಇದೆ ನಾನು ಇವತ್ತಿ ಹದಿರತ್ ದಾಪಿ ಶಗೀರಪ್ಪ ಅಂಬಾರವರು ಉಡುಕನ್ನ ಮಧ್ಯಸ್ಥಿಕೆ ವಹಿಸಿಕೊಂಡು ಹಿಡಿತನ್ನ ಮಾಡ್ತಾ ಇದ್ದೀನಿ Hãy subscribe cho kênh Ghiền Mì Gõ Để không bỏ lỡ những video hấp dẫn يا أيها الكافرون لا أعبد ما تعبدون ولا أنتم عابدون ما أعبدوا ولا أنتم عابدون ما أعبدوا

मीरांशा सज्जादा नशीन हजरत दादा पी सरगिर सादात धारवाड़ ये उर्स जो है 600 600 वर्ष से चलता रहा है ये जो बुजुर्ग है जिंदे श्याम मक्कनपुर उनके खलीफे जमालुद्दीन जमन जमाल जत्ती उनके खलीफे हैं तो उसका पूर्व बोना बोले तो इनका पोषक है यहाँ ये का पोषक है ये जो है ना बहुत पुराना है तुम्हें तो देख सकते हैं इसे और भी एक पूर्व देना तो वो देख सकते हैं ये कपड़ा है ना ये पुराना कपड़ा है इनका है वो और इनका जो इनके सिर में अठारह सिर है

इनकी करामत जो है ये सरदार है कुरान के हकीम है इनके कई खिलाफतें हैं शिष्या भी है खादरिया भी है सब यहाँ चौक थी फुकरा लोगों की यहाँ पूरे भी दक्कन के फुकरा यहाँ जमते थे घोड़ा घोड़े लेकर आते थे मैदान पूरा खुला था अब क्या है कौन कब्जा कर छोड़े वो और इनके करामते जितने भी बीमारी है यानी फौड़ी गणजिला यहाँ से चल जाते हैं बहुत एक नीचे बहुत शफाएतंगी पे आप आप किसला कुछ कौन सा है मेरा ईसो चिश्तिया मदारिया। मक्कनपुर से खलापत भी है हाजा अमीनुद्दीन आला जो बीजापुर है उनके सज्जादे नशीन असुद्दला ओसनी अमर पीरो वहां से भी खलापत है मेरे। अभी बहुत होते हैं खलापत अभी तो दो हैं ಇದು ದರ್ಗಾ ವರ್ಷದ ದರ್ಗಾ ಐತಲ್ಲ ಅವ್ರ ಸಮಯದಲ್ಲಿ ಇರುವಂತ ಗೋರಿ ಅವ್ರ ಜೀವಂತ ಇದ್ರು ಬಂಧನವಾದ ಇದ್ದಾಗ ಇವರು ಇದ್ರು ನಂತರ ಎಷ್ಟು ತಲೆಮಾರಿಗಳು ಹದಿನೆಂಟು ತೆಲ್ಲಿ ಮೇಲೆ ಹದಿನೆಂಟು ತೆಲ್ಲಿನಂದು ಇವರಿಂದ ಹದಿನೆಂಟು ತೆಲಿನಂದು ನಂದ ಎರಡ್ ಸಾವಿರ ನಾಲ್ಕನಲ್ಲಿ ಮೊದ್ಲಿಂದ ನಾವು ಈ ಇಲ್ಲಿ ಪುರಂಪರಮ್ಮ ಪೋಷಾಕ್ ಇದು ಇಪ್ಪತ್ತೊಳೆ ತಾರೀಕು ಮೊಹರಮ್ಗೆ ಜಾತ್ರೆ ಮಾಡತ್ತೇವೆ ನಾವು ಹೇಳ್ರಿ ಆಮೇಲೆ ಕಲಾಪತಿ ಇದ್ದಿರಲ್ಲ ಅಲ್ಲಿ ತಗೊಂಡ ಕಂಟಿನ್ಯೂ ಮಾಡುದು ಎರಡ್ ಸಾವಿರ ನಾಲ್ಕರಿಂದ ನಾ ನಮ್ದು ಪುರಂಪರ ನಡೆಯ ಮೊದ್ಲಿನ ಮೊಹರಮ್ನಾಗ ಎಲ್ಲ ಪಂಜಗಳು ಕುರ್ತಿದ್ವು ನಮ್ಗೇನೈತಿ ನಮ್ಮ ಅಂಶದವ್ರಿಗೆ ಕುದುರೆ ಮೇಲೆ ಕುದಿಸ್ಕೊಂಡು ಎಲ್ಲ ಧಾರವಾಡ ಅಡ್ಡಾಡ್ತಿದ್ರು ಕುದುರೆ ಮೇಲೆ ಕೂತ ಹಿಂದ ಪಂಜೆಗಳು ಪಾಲಂಗಳು ನಮ್ಮ ಅಜ್ಜಾರಿ ಹಿಂದೂ ಎಲ್ಲರೂ ಧಾರವಾಡ ಎಲ್ಲರೂ ಗೊತ್ತದ ಇದೇನು ಹೊಸದೇ ಅಲ್ರಿ ಈದ್ ಬಂದಿದ್ದ ಇವರು ಮದ್ಲಿಂದ ಬಂದ ಇವ್ರ ಐತಿ ಹದಿನಾಲ್ಕು ನೂರು ಮಂದಿ ದಿಲ್ಲಿಗೆ ಬಂದ್ರು ಪಾಲ್ಕಿ ಪಾಲ್ಕಿ ಜೊತೆ ದಿಲ್ಲಿಗ್ ಬಂದ್ರು ದಿಲ್ಲಿಗೆ ಬಂದ್ ಅಲ್ಲಿಂದ ಗುಲ್ಬರ್ಗಾದಿಂದ ಅರವತ್ತು ಕಿಲೋಮೀಟರ್ ಅಂತ ದರ್ಗಾ ಐತಿ ಅಲ್ಲಿ ಯುದ್ಧ ನಡೀತ ಆ ಯುದ್ಧ ಮುಗೀತು ಮುಗಿದ್ ಕೂಡಲೇ ಕೆಲವು ಮಂದಿ ಧಾರವಾಡಕ್ಕೆ ಬಂದ್ರೆ ಕೆಲವು ಮಂದಿ ಆಂಧ್ರ ಹೋದ್ರು ಎಲ್ಲ ಹಿಂಗ್ ಮಾಡ್ಯಾರ ಅವ್ರು ಇವರು ಇದ್ರು ಇವರು ಇವ್ರ ಇದ್ರ ಧೂಲಾ ಇದ್ರು ಇದ್ರ ನಿಮಿಷ ಬಾಬಾ ಆಮೇಲೆ ಬಾಬುಷ ಬಾಬುಷ ಬಾಬಾ ಅಂತ ಅವ್ರು ಇದ್ರು ಹನ್ನ ವರ್ಷ ಮುನ್ನ ವರ್ಷ ಇದ್ರು ಈಗ ಹಳೆ ಹಳೇ ದೇವ ಇತಿಹಾಸ ಇದು ಆಮೇಲೆ ಇದು ಸೈಯದ ಸಾರದಲ್ಲ ಇದಮ್ಗೆ ಇದೇನು ಪೆಂಡ್ರಗಲ್ಲಿದಲ್ಲಿ ಒಂದು ದರ್ಗಾ ಇದೆ ಕಲಿಮೂಲ ಅದರ ಅವ್ರು ಕೂಡ ಬಂದಿದ್ದಿದ್ವು ಫಸ್ಟ್ ಹನ್ನ ವರ್ಷ ಮುನ್ನ ವರ್ಷ ಬಂತ ದರ್ಗಾ ಆಯ್ತಲ್ಲ ಅವ್ರು ಫಸ್ಟ್ ಬಂದ್ರು ಆರು ತಿಂಗಳಿಗೆ ಇವ್ರು ಬಂದರು ಎಲ್ಲರೂ ಕೂಡ ಸರ್ ನಾನು ತೊಂಬತ್ತೈದರಾಗ ಭೇಟಿ ಬಿಟ್ಟಾದ್ವಿ ಈ ಹಜ್ಜಾರ್ಲಿಂದ ನನಗೆ ಫಸ್ಟ್ ಆಮೇಲೆ ಇವರು ಅಜ್ಜಾರ್ನ ಕರ್ಕೊಂಡ್ಬಂದು ನನಗೆ ಇಲ್ಲಿ ದರಗ ತೋರಿಸಿರೋದು ಆಗ ನಮಗ್ ಗೊತ್ತ ಅದಕ್ಕಿಂತ ಏನ್ ಮುಂಚೆ ನಮ್ಗೆ ಏನು ಗೊತ್ತಿಲ್ಲ ಆದ್ರೆ ಕೆಲವೊಬ್ಬರು ಬಾಯ್ಲಿಂದ ಹಳೆ ಜನರ ಬಾಯ್ಲಿಂದ ಕೇಳ್ತಿದ್ದೀನೋ ಗೌಂಪಿರ ಅಂತೇಳಿ ಅಂದ್ರೆ ಇವ್ರ ಗೋಧಿಯಲ್ಲಿ ಈ ಗುರಿ ಆಗಿದೆ ಅನ್ನೋದನ್ನ ಹಳೇ ಜನರ ಬಾಯ್ಲಿಯಿಂದ ನಾವು ಇದಿಷ್ಟು ನನಗೆ ಗೊತ್ತು ಹಝಾರ್ ಸೊತ್ತಿಗೆ ನಾವು ತೊಂಬತ್ ಐದ್ರಿಂದ ಕಂಟಿನ್ಯೂ ಆಗಿ ಬಂದಿದ್ವಿ ಬರೀ ದರ್ಗಾದ ಬಗ್ಗೆನ ಜಾಸ್ತಿ ಕೇಳಿದ್ವಿ ಮತ್ತೆ ಇವರ ಇತಿಹಾಸದಲ್ಲಿ ಅಷ್ಟು ಅತಿ ಊರಾಗಿ ನಮ್ಗೇನು ಮಾಹಿತಿ ಇಲ್ಲ ಆದ್ರೆ ಒಂದ್ ಮಾತ್ ಹೇಳಕ್ ಇಷ್ಟಪಡ್ತೀನಿ ನಾನು ಈಗ ಮಿನಿಮಮ್ ಆಗಿ ಇಷ್ಟು ವರ್ಷದಿಂದ ನಾವೇನು ಅಜ್ಜಾರ್ ಸೇವೆ ಮಾಡ್ತಾ ಇದೀವಲ್ಲ ಅಜ್ಜಾರ್ ಸೇವೆ ಮಾಡ್ತಾ ಇದೀವಿ ನಮ್ಗೆ ಏನು ಒಳ್ಳೇದಾಗಿದೆ ಅದೇ ರೀತಿಯಲ್ಲಿ ಒಂದ್ ಒಂದ್ ಮಾತ್ರ ಇವ್ರದ ಬಗ್ಗೆ ನಾನು ಒಂದ್ ಮಾತು ಹೇಳಕ್ ಇಷ್ಟ ಬಿಡ್ತೀನಿ ಸರ್ ಏನಂದ್ರ ಅಜ್ಜಾರಲ್ಲಿ ಬಂದಂತವ್ರು ಮೈ ಮೇಲೆ ದಪ್ಪನ್ ಗುಳ್ಳಿ ಆಗ್ತಿದ್ದು ಕೆಲವೊಬ್ಬರಿಗೆ ಆ ಗುಳ್ಳಿಯನ್ನ ಇಲ್ಲಿ ಇರುವಂತ ದೀಪಜಂಡಿ ಇಲ್ಲಿರುವಂತ ಉದ್ನ ಕಡ್ಡಿ ಹಚ್ಚಿದಂತ ಅಂಗಾರ ಹಚ್ಕೊಂಡು ಕೆಲವು ಮಂದಿಗೆ ವಾಸ ಆಗಿದ್ದ ನಾನು ನೋಡಿದ್ದೀನಿ ಇದರ ಬಗ್ಗೆ ನನಗೆ ಗೊತ್ತು ಆಮೇಲೆ ಇಪ್ಪತ್ತು ವರ್ಷದ ನಂತರ ಅಜ್ಜಾರ್ ಸಲ ಮುರಿದ್ ಮಾಡಿದ್ರು ಆಮೇಲೆ ಈಗ ಮೊನ್ನೆ ಒಂದ್ ನಾಲ್ಕು ದಿವಸದಿಂದ ಖಿಲಾಫತ್ ಕೊಟ್ಟಿದ್ದಾರೆ ಈಗ ಅವ್ರ ಇಟ್ಕೊಂಡು ನಾನು ಇಲ್ಲಿ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕೇತಿ ಸರಿಗಿರೋ ಫ್ಯಾಮಿಲಿ ನನಗೊಂದು ಖಿಲಾಫ್ ಸಿಕ್ಕೈತಿ ಆ ಕಿಲಾಫತ್ ಅಂತ ತಗೊಂಡು ನಾನು ಇನ್ನ ದೇವ್ರ ಸೇವನು ಮಾಡ್ತೀನಿ ನಾನು ಸಮಾಜ ಸೇವಕ ಅದನ್ನು ಸೋಷಿಯಲ್ ವರ್ಕ್ ವರ್ಕ್ನೂ ಮಾಡ್ತೀನಿ ಇದರ ಜೊತೆಗೆ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ನನ್ನ ಹೆಸರು ದಿವಾನ್ ಬಳ್ಳಾರಿ ಅಂತ ದಿವಾನ್ ಅಲಿಶಾ ಅಂತೇಳಿ ಇವರು ನನಗೆ ನಾಮಕರಣ ಮಾಡಿ ಖಿಲಾಫತ್ ಅನ್ನು ಕೊಟ್ಟಿದಾರ ಆ ಖಿಲಾಫತ್ ನಾನು ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನಿಮ್ಮ ಮಾಧ್ಯಮದವರ ಮುಖಾಂತರ ಇನ್ನೊಂದು ವಿಷಯ ಹೇಳಕ್ಕೆ ದರ್ಗಾ ಜಗಡಿ ಭಾವಿ ಮತ್ತು ಬಸಪ್ಪ ಚೌಕ್ ಸೆಂಟರ್ ಇದೆ ದಯವಿಟ್ಟು ಯಾರು ಬೇಕಾದವ್ರು ಬರ್ಬೋದು ನಿಮ್ಮ ದುಃಖ ದರದಗಳನ್ನ ಏನಾದರೂ ಏನಾದ್ರು ನಿಮ್ಗೆ ತೊಂದರೆಗಳನ್ನ ಇದ್ರೆ ಹಜಾರ ಹತ್ರ ನೀವು ಅರ್ಜಿ ಇಟ್ಟು ನಿಮ್ ಕೆಲಸ ಮಾಡ್ಕೋಬಹುದು ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ ಸರ್ ಹಿಂದೂ ಸಮಾಜದಿಂದ ತಮ್ಮ ತಂದೂರಿಗಿಲ್ ಅದೇ ರೀತಿ ದೇವರುಗ ಸಹಿತ ಬಹಳ ನಡ್ಕೊಂಡು ಬಂದಿದ್ರಿ ಈ ಸಂಘ ಇದ್ರದ್ದು ಏನು ಹೇಳ್ಬೋದು ಹಿಂದೂ ಸಮಾಜದಿಂದ ನಾನು ಬಂದಿದ್ದು ಸತ್ಯ ಒಂದೇ ಅಲ್ಲ ಬಹಿರಂಗವಾಗಿ ಹೇಳ್ತೀನಿ ನಾನು ಭಾರತೀಯ ಜನತಾ ಪಕ್ಷದಿಂದ ರಾಜಕಾರಣ ಚಾಲೂ ಮಾಡಿದ್ದೀನಿ ಸಮಾಜ ಸೇವೆ ಚಾಲು ಮಾಡಿದ್ದೀನಿ ಭಾರತೀಯ ಜನತಾ ಪಕ್ಷ ಮಾಡ್ದವ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಂದ ಈ ಸರಗಿರೋ ರಾಜ್ಯ ನಾನು ಬಿಜೆಪಿ ಇದ್ದಾವಾಗಿಂದ ಸರಗಿರಾಜ್ ಸೇವೆ ಮಾಡ್ಕೊತಾ ಇದ್ದೀನಿ ನಾನು ಬಿಜೆಪಿ ಇದ್ದವಾಗಿಂದಲೂ ಕೂಡ ದರ್ಗಾದ ಸೇವೆ ಮಾಡ್ತಾ ಇದ್ದೀನಿ ಉರುಸು ಮಾಡ್ತಾ ಉರುಸಿಗೆ ಪೊಲೀಸ್ ಪರ್ಮಿಷನ್ ಆತು ಅದ ಉರುಸು ಸೇವೆ ಆತು ಅದನ್ನ ಸೇವೆ ನಾನು ಮಾಡ್ತಾ ಇದ್ದೀನಿ ನಾನು ಇದು ನಮ್ಮ ಭಾರತ ದೇಶ ಒಂದು ಸರ್ವ ಧರ್ಮಗಳ ಒಂದು ಹರಿಕಾರರ ದೇಶ ಅಂತೇಳಿ ನಾನು ಭಾವಿಸಿ ಹಿಂದೂ ಮುಸ್ಲಿಂ ಕ್ರಿಶ್ಚನ್ ಸಿಖ್ ಜೈನ್ ಬೌದ್ಧ ಇಸಾಯಿ ಎಲ್ಲರಿಗೂ ಇಲ್ಲಿ ಸಮಾನವಾಗಿ ಬಾಳಲಿಕ್ಕೆ ಹಕ್ಕಿದೆ ಶಾಂತಿಯುತವಾಗಿ ಇರಲಿಕ್ಕೆ ಎಲ್ಲರೂ ಶಾಂತಿಯುತವಾಗಿ ನೆಮ್ಮದಿಂದ ಒಳ್ಳೇದಾಗಿ ನಾನು ಇವತ್ತ ದಾದಾಪುರ ಸರ್ಗಿರುವ ಜ್ವರತು ಇಲ್ಲೇ ಇಲ್ಲೇ ಮುಂದೆ ಹಜರತ್ ಮಹಬೂಸ್ ಬನ್ನಿ ಸಹ ದರ್ಗಾ ಅಂತೇಳಿದ್ದೆ ಆ ದರ್ಗಾದು ಕೂಡ ನಾನು ಅಧ್ಯಕ್ಷ ಇದ್ದೀನಿ ನಾನು ನಾನು ಹಿಂದೂ ಮುಸಲ್ಮಾನ್ ಸಮಾಜದ ದುರ್ಗ ನಿಯಮ ದಕ್ಷ ನನಗೆ ಕೇಳ್ತಾರೆ ಏನಪ್ಪ ದೇವ್ರ ಸೇವೆ ಮಾಡ್ಲಿಕ್ಕೆ ಕೊಟ್ರೆ ಸೇವಕ ಅವ್ರ ಸೇವಕ ನಾನು ಸೇವಕ ಸೇವೆ ನಾ ಸೇವೆ ಮಾಡ್ತೀನಿ ಅಂತ ಬಹಿರಂಗವಾಗಿ ಈಗಲೂ ಹೇಳ್ತೀನಿ ಮುಂದೆನೂ ಹೇಳ್ತೀನಿ ನಾನು ಕಾರ್ಡ್ ಅಂದ್ರೆ ವಕೀಲ ಜನಾಂಗ ರಾತ್ರಿ ಹಗಲಿ ಅಡ್ಡಾಡ್ತೈತಿ ರಾತ್ರಿ ಒಂದು ಗಂಟೆಯಿಂದ ಎರಡು ಗಂಟೆವರೆಗೂ ಅಡ್ಡಾಡ್ತಾರ ಅಡ್ಡಾಡುವಂತ ಜನರಿಗೆ ನಾವು ಇಲ್ಲಿವರ ಸ್ಥಳೀಯ ಅನ್ನೋದಕ್ಕೆ ನಾವು ಗುರ್ತಿಸಿ ಅದೊಂದು ವ್ಯವಸ್ಥೆ ಮಾಡಬೇಕು ಆದ್ರೆ ಮಾರುತಿ ನಾಯಕರು ನಾನು ಸೇರಿ ಅಲ್ಲಿ ಇದ್ದಾಗ ಇವರೇ ನಾನು ಬಿಜೆಪಿ ಕರ್ಕೊಂಡು ಹೋಗಿದ್ರು ನಾ ಅಜ್ಜಾರ್ ಕಡೆ ಇವ್ರು ಕರ್ಕೊಂಡ್ ಬಂದಿದೀನಿ ಹಜಾರ್ನ ಇವ್ರು ನಾ ಭೇಟಿ ಮಾಡಿಸಿದಿನಿ ಅವಾಗಿಂದ ಅಜ್ಜಾರ್ನ ಬಿಟ್ಟಿಲ್ಲ ಆದ್ರೆ ಈಗಿರುವಂತ ಏನ್ ಜನರ ಫಕೀರ್ ಜನರ ಜನಾಂಗ ಏನ್ ಅಡ್ಡಾಡ್ತಿದ್ದಲ್ಲ ಆ ಜನರಿಗೆ ಒಂದು ಐಡಿ ಕಾರ್ಡ್ ಕೊಡ್ರಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ನಿಮ್ಮ ಹೆಲ್ಪ್ ಇದ್ರೆ ಸಾಧ್ಯ ಅನ್ನೋದನ್ನ ನಾವು ಬಯಸಿ ನಿಮ್ ಮಾಡ್ತೇವೆ ಅದನ್ನ ನಾವು ಮಾರುತಿ ಸೇರ್ಕೊಂಡು ಹೋರಾಟ ಮಾಡಿದ್ರು ಮಾಡಿಸಿಕೊಡ್ತೇವೆ ಒಂದು ಸಮಿತಿ ಊಟ ಮಾಡ್ತೇವ Oh, <slash>